ಎಲ್ರಿಗೂ ನಮಸ್ಕಾರ. ಈ ಮೂಲಂಗಿ ಅಂದ್ರೆ ನಮ್ಮ ಬೆಳ್ಕೊಂಡದ್ದು ಈ ಮೂಲಂಗಿ ಬಗ್ಗೆ ಒಂದು ವಿಷಯ ಹಂಚ್ಕೋಬೇಕು. ಅಂದ್ರೆ ಇವತ್ತು ನಾ ನಮ್ಮ ಅವ್ವನ ಮುಂದೆ ಕೂತ್ಕೊಂಡು ಊಟ ಮಾಡುವಾಗ ಹೇಳಿದೆ, ನಾವು ಅಡುಗೆ ಮನೆಗೆ ಬಳಸೋ ಅಡುಗೆ ಎಣ್ಣೆ ಬಗ್ಗೆ ಏನೇನೆಲ್ಲ ದುಷ್ಪರಿಣಾಮಗಳು ನಮ್ಮ ದೇಹದ ಮೇಲೆ ಬೀಳ್ತಾವಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಆವಾಗ ನಮ್ಮ ಅವ್ವಾರು ಒಂದು ವಿಷಯ ಹೇಳಿದರು. ಅಂದ್ರೆ ನಾವು ಹೋದ ವರ್ಷ ಒಂದು ಕಡೆಗೆ ಇದು ಮೂಲಂಗಿ ತೊಗೊಂಬಂದು ಈ ಪೂರ ನಮ್ಮದು ಡ್ರ್ಯಾಗನಲ್ಲಿ ಹಾಕಿ ಮಲ್ಚಿಂಗ್ ಮಾಡಿದ್ವಿ. ಮತ್ತು ಅದು ಬೀಜ ಬೇಕಾಗಿತ್ತು, ಹಾಗಾಗಿ ಅದನ್ನು ಬೀಜ ಸಂರಕ್ಷಣೆ ಮಾಡಿ ಇಟ್ಕೊಂಡಿದ್ವಿ. ಅವರು ಹೇಳಿದ ಪ್ರಕಾರ ಅಂತ ಅಂದ್ರೆ ನಮ್ಮೂರಾಗ ಜಾಸ್ತಿ ಮೂಲಂಗಿ ಹಾಕಿದ ತಕ್ಷಣ ಹುಳ ಹತ್ತತ್ತೆ ಅಂತ ಹೇಳಿ ಯಾರು ಮೂಲಂಗಿ ಹಾಕಲ್ಲಂತ ಅವ್ರು ನಮ್ಮ ಅವ್ವಾರು ಹೇಳಿದ ಪ್ರಕಾರ. ಬಟ್ ಆದ್ರೆ ನಾವು ಇಲ್ಲಿ ಹಾಕಿದ್ದ ಮೂಲಂಗಿಗೆ ಒಟ್ಟು ಹುಳ ಹತ್ತಿಲ್ಲ. ಮತ್ತು ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಇದನ್ನು ತಗೊಂಡು ಹೋಗಿ ನಮ್ಮ ಹಿತ್ತಲ್ದಾಗ ಹಾಕ್ಕೊಂಡ್ರು ಅವ್ರು. ಅಲ್ಲೇ ಬೇಕಾದ ಕಟಕ ನೆಲದಾಗ, ಅಲ್ಲಿ ವಾತಾವರಣನೂ ಸರಿ ಇಲ್ಲ, ಅಲ್ಲೇ ಹಾಕ್ಕೊಂಡ್ರು ಅಲ್ಲಿ ಸತಿ ಹುಳ ಹತ್ತಿಲ್ಲ. ಅಂದ್ರೆ ಇದರಿಂದ ನನಗೆ ತಿಳಿದದ್ದು ಏನಂತ ಅಂದ್ರೆ, ನಮ್ದಿದು ಪ್ರಯೋಗ ಮಾಡಕ್ಕೆ ಬಿಟ್ಟಿದ್ದು ಭೂಮಿ ಇದು ನಮ್ಮದು. ಇಲ್ಲಿ 3 ವರ್ಷದಿಂದ ಜೀರೋ ಕಲ್ಟಿವೇಷನ್, ಯಾವ್ದು ಉಳುಮೆ ಮಾಡಿಲ್ಲ, ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಎಣ್ಣೆ ಹೊಡೆದಿಲ್ಲ, ಆಮೇಲೆ ಏನೂ ಮಾಡಿಲ್ಲ. ಇದಕ್ಕೆ ಗೊಬ್ಬರದೊಳಗೆ ಸಾವಯವ ಗೊಬ್ಬರ ಪದ್ಧತಿ ಒಂದು ಅಳವಡಿಸ್ಕೊಂಡೀವಿ. ಅಂದ್ರೆ ಈ ನನಗೆ ಅರಿವಾಗಿದ್ದು, ನಾವು ನಮ್ಮದು ಭೂಮಿ ಅಂದ್ರೆ ತಾಕತ್ತು ಅಂದ್ರೆ ಈ ಭೂಮಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಮಾಡ್ಕೊಂಡೈತಿ ಅನ್ನೋದು ಒಂದು ನನಗೆ ಅರಿವು ಬಂತು. ಅಂದ್ರೆ ಮತ್ತು ಬರೋ ನಿರೋಧಕ ಶಕ್ತಿನೂ ಹೆಚ್ಚಿಗೆ ಮಾಡ್ಕೊಂಡೈತಿ. ಯಾಕಂದ್ರೆ ನಾವು ಕೆಲವೊಂದಿಷ್ಟು ಪ್ರಯೋಗ ಮಾಡೋದ್ರಿಂದ ನಾ ಇದಕ್ಕೆ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಮಾತ್ರ ನೀರು ಹಾಸೋದು ಜಾಸ್ತಿ. ಅವತ್ತಿನ ದಿನ ಹಾಸಕ್ಕೆ ಅದಕ್ಕೊಂದು ಕಾರಣ ಐತಿ. ಹಾಗಾಗಿ ಇದು ನೀರು ಜಾಸ್ತಿ ಕೊಡಲಿಲ್ಲ ಅಂದ್ರೆ ತಡ್ಕೊಳುತ್ತೆ. ಅಂದ್ರೆ ತರಕಾರಿಗಳಿಗೆ ನೀರು ಜಾಸ್ತಿ ಕೊಡ್ಬೇಕು, ಬಟ್ ಆದರೂ ತಡ್ಕೊಂಡೈತಿ. ಆಮೇಲೆ ಅಲ್ಲಿ ಮನೇಲಾದ್ರೆ ಅದು ಅಷ್ಟೇ. ಅಂದ್ರೆ ಈ ನಾವು ಬೆಳೆದಂಥ ಈ ಬೀಜ, ಆಮೇಲೆ ಇದು ಏನೈತಲ್ಲ, ಒಂದು ಬರೋ ನಿರೋಧಕ ಮತ್ತು ರೋಗ ನಿರೋಧಕ ಎರಡನ್ನೂ ತಡ್ಕೊಳ್ಳೋಂಥ ಕೆಪಾಸಿಟಿ ಬೀಜಕ್ಕೆ ಬಂದೈತಿ ಅನ್ನೋದು ಈ ಗೊತ್ತಾ ಒಂದು ಅರಿವು ಬಂದಂಗೆ ಆತು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಮುಖ್ಯವಾಗಿ ಇಂದಿನ ಉದ್ಯಮಿಗಳ ಕೈಯಲ್ಲಿರೋ ಸರ್ಕಾರಗಳು, ಅಂದ್ರೆ ಉದ್ಯಮಿಗಳ ಆಟಕ್ಕೆ ಕುಣಿಯಾಕತ್ತಂಥ ಸರ್ಕಾರಗಳು ಬೀಜಗಳ ಕಾಯ್ದೆ ಅಂತ ಒಂದು ಜಾರಿಗೆ ತರಾಕತ್ತೈತಿ. ಆ ಬೀಜಗಳ ಕಾಯ್ದೆ ಏನಾರ ಜಾರಿಗೆ ಬಂದ್ರೆ ನಮ್ಮ ಬೀಜಗಳು ಓಸು ಅವ್ರ ಕೈಯಲ್ಲೇ ಇರ್ತಾವೆ. ನಾವು ಯಾರು ಬೀಜ ಹತ್ತಿರ ಇಟ್ಕೊಳಕ್ಕಾಗಲ್ಲ ಅಂಥ ಕಾಯ್ದೆಗಳು ಈಗ ಸದ್ಯ ಸರ್ಕಾರ ಜಾರಿಗೆ ತರಾಕತ್ತವೆ. ಮುಂದಿನ ದಿನಮಾನದೊಳಗೆ ಅವಕ್ಕೆ ಆಲ್ರೆಡಿ ವಿರೋಧಗಳು ನಡೆದವು. ನಮ್ಮ ಮೈಕ್ರೋಸಾಫ್ಟ್ನ ಮಹಾರಾಜ ಗುಡ್ಡ ಕೊರೆದು ಒಳಗೆ ಬೀಜ ಇಟ್ಟಾನ. ಯಾಕಂದ್ರೆ ಮುಂದಿನ ದಿನಮಾನದೊಳಗೆ ಯಾರ ಕಡೆ ಬೀಜ ಇರ್ತಾವಲ್ಲ ಅವರ ಇದು ರಾಜರು ಅಂತ ಅನ್ನೋ ಒಂದು ಮುಂದಿನ ದಿನಮಾನದೊಳಗೆ ಬರಾಕತೈತಿ. ಹಾಗಾಗಿ ಈ ಬೀಜಗಳನ್ನು ನಾವು ಒಂದು ಯಾವುದೋ ಒಂದು ಕಾರ್ಯಾಗಾರಕ್ಕೆ ಹೋದಾಗ ಅಥವಾ ಏನೋ ಕಾರ್ಯಕ್ರಮಕ್ಕೆ ಹೋದಾಗ ತಂದದ್ದು, ನನಗೆ ಅಷ್ಟೊಂದು ನೆನಪಿಲ್ಲ. ಬಟ್ ಇದು ನಮ್ಗೆ ಸ್ಥಳೀಯ ಬೀಜವಾಗಿ ಹೆಂಗಾಗುತ್ತಪ್ಪ ಅಂತಂದ್ರೆ, ನಾವು ಯಾವುದೇ ಬೀಜ ಆಗಲಿ 3 ವರ್ಷ ನಮ್ಮ ಭಾಗದೊಳಗೆ ಬೆಳ್ಕೊಂಡಿವಪ್ಪ ಅಂದ್ರೆ 4ನೇ ವರ್ಷಕ್ಕೆ ಅದು ಇಲ್ಲಿಯ ಸ್ಥಳೀಯ ಬೀಜ ಆಗಿ ರೂಪುಗೊಳ್ತೈತಿ. ಹಾಗಾಗಿ ಈ ಬೀಜಗಳು ನಮ್ಮ ಕಡೆಗೆ ಅದಾವು, ನಾವು ರೆಡಿ ಮಾಡಿ ಇಟ್ಕೊಂಡೇವಿ. ಅಂದ್ರೆ ಈ ನಮ್ಮ ಬೀಜಕ್ಕೆ ರೋಗ ನಿರೋಧಕ ಮತ್ತು ಬರ ನಿರೋಧಕ ಎರಡೂ ಶಕ್ತಿಗಳನ್ನು ಹೊಂದ್ಕೊಂಡವು. ಹಾಗಾಗಿ ಯಾರ್ಯಾರ ಬೇಕಾದವರು ಸ್ವಲ್ಪ ತೊಗೊಂಡು ಹೋಗ್ರಿ ಮತ್ತು ಬೀಜನ ಹಂಗೆ ಕಾಪಾಡ್ಕೊರಿ ಮತ್ತು ಮತ್ತೊಬ್ರಿಗೆ ಕೊಡಿರಿ ಅಂತ ಒಂದು ಮಾಹಿತಿ ಹಂಚ್ಕೊಳಕ್ಕೋಸ್ಕರ ವಿಡಿಯೋ ಮಾಡಿದ್ವಿ. ಧನ್ಯವಾದ.